ಅದು ಬಿಗಿನಿಂಗಲ್ಲೇ ಬಂದುಬಿಟ್ಟೆ ನಾನು. ಇನ್ಫ್ಯಾಕ್ಟ್ 72ರಲ್ಲಿ ರಂಗಭೂಮಿಗೆ ಬಂದಿದ್ದು, 73ರಲ್ಲೇ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೆ. ಕಾಡು ಪಿಕ್ಚರು ಅವಾಗ ಆಗ್ತಾನೇ, ಅದೇ ಹೇಳಿದ್ನಲ್ಲ, ಈ ನವ್ಯ ಸಿನಿಮಾಗಳು ಬರ್ತಾಯಿತ್ತು. ಇವು ಆವಾಗೆಲ್ಲ ಅದನ್ನು ಬಂದು ಎಕ್ಸ್ಪರ್ಮೆಂಟ್ films ಅಂತ ಕರೆಯೋರು, ಮತ್ತು ನ್ಯೂ ಸಿನಿಮಾಸ್ ಅಂತ ಕರೆಯೋರು, ಆಮೇಲೆ ಈ ಬುದ್ಧಿಜೀವಿಗಳ cinema ಅಂತ ಕರೆಯೋರು. ಯಾರಿಗೇನೋ ಕರೆದ್ರೂ ಬರೀ ಆ್ಯಕ್ಟ್, ಅಲ್ಲೂ ಆ್ಯಕ್ಟ್ ಮಾಡಬೇಕಾಯ್ತು, ಇಲ್ಲೂ ಆ್ಯಕ್ಟ್ ಮಾಡಬೇಕಾಯ್ತು. ಸೊ ಹಾಗಾಗಿ ಆ ಸಿನಿಮಾನ ಆವಾಗಲೇ ಮಾಡಿದೆ. ಅಂದರೆ Kaadu cinema was done in 1973. In fact ನನ್ನ ಲೈಫಲ್ಲಿ ಸ್ಟ್ರಗಲೇ ಮಾಡಲಿಲ್ಲ ಇವತ್ತು ನಾನು ಯಾವುದಕ್ಕೂ. ತುಂಬ ಹೇಳಬೇಕು ಅಂದರೆ ಕಷ್ಟಪಟ್ಟೆ ಸಿನಿಮಾಗೋಸ್ಕರ. ಗಾಂಧಿನಗರದಲ್ಲಿ ಓಡಾಡ್ತಾ ಇದ್ದೆ, ಯಾರೂ ನಂಗೆ ಚಾನ್ಸೇ ಕೊಡಲಿಲ್ಲ. ಆ ಥರ ನನಗೆ ಆಗಲೇ ಇಲ್ಲ. ಎಲ್ಲವೂ ರೆಡಿಮೇಡಾಗಿ ಬಂದು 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 ಸಿಕ್ಬಿಡ್ತು ನನಗೆ. The moment I came out from the college, college ದಿನಗಳಲ್ಲೂ ಎಲ್ಲ ಆಯಿತು. ಒಂದಂತೂ ಏನಪ್ಪ ಅಂದರೆ ಮನೆಯಲ್ಲಿ ಯಾರ್ದೂ ನನಗೇನು ಒತ್ತಡ ಇರಲಿಲ್ಲ. ಆದರೆ ನಾನು ನನ್ನ 19ನೇ ವರ್ಷಕ್ಕೆ ನಾನು ದುಡಿಯೋಕ್ಕೆ ಶುರು ಮಾಡಿಬಿಟ್ಟೆ. I saw money when I was 19 years old. I had 500 rupees, 300 rupees ಸಂಪಾದನೆ ಬಂತು. ಟಿಲ್ ಟುಡೇ ನಾನಂತೂ ಒಂದು ರೂಪಾಯಿಗೂ ಸ್ಟ್ರಗಲ್ ಮಾಡಿಲ್ಲ. I can watch it. So ಬಹುಶಃ ನನಗೆ ಎಲ್ಲವೂ ರೆಡಿಮೇಡಾಗಿ ಸಿಕ್ಬಿಡ್ತು. cinema ಬಂದ್ಬಿಡ್ತು. cinema ಬಂತಾದಮೇಲೆ ನಾಟಕ ಆದಮೇಲೆ cinema, cinema ಆದಮೇಲೆ TV, TV ಆದಮೇಲೆ ತಿರ್ಗಾ ಕಂಪ್ನಿ ನಾಟಕಕ್ಕೆ ಹೊಟ್ಟೋದೆ. ಕಂಪ್ನಿ ನಾಟಕದಲ್ಲಿ ಒಂದು 9 ವರ್ಷ ದುಡಿದೆ ಅಲ್ಲಿ. ಆ ಸಂದರ್ಭದಲ್ಲಿ ಪ್ರಮೀಳಾ ಜೋಶಿ ಜೊತೆಗೆ ಮದುವೆ ಆಯಿತು. ಆಮೇಲೆ ಮೇಘನಾ ಬಂದಮೇಲೆ ತಿರ್ಗಾ ಜಾಸ್ತಿ ಕೆಲಸ ಸಿಕ್ತು. ಮಧ್ಯದಲ್ಲೆಲ್ಲ ಒಂದು ವರ್ಷ ಈ ಕೋವಿಡ್ ಪೀರಿಯಡಲ್ಲಿ ಕೆಲಸ ಇಲ್ಲ ಅಂತ ಸುಮ್ಮನೆ ಕೂತಿದ್ವಿ. ಅಷ್ಟೊತ್ತಿಗೆ ನನ್ನ ಮೊಮ್ಮಗ ರಾಯನ್ ಹುಟ್ಟಿದ. ಅವನು ಹುಟ್ಟಿದ ಮೇಲೆ ಕೆಲಸದ ಮೇಲೆ ಕೆಲಸ ಬಂದ್ಬಿಡ್ತೀನಿ. So no struggle. ನಾನು ಇವತ್ತಿಗೂ ಅದೇ ಅಂದ್ಕೊಳ್ತಾ ಇದ್ದೆ, before coming to this interview, how God is very kind to me. ಎಷ್ಟು ಒಳ್ಳೆಯವನು ಅವನು. ನಮಗೆ ಒಂದು ಕಷ್ಟ ಕೊಟ್ಟ, ಏನೋ ದುಡ್ಡು ಯಾವುದೋ ಬಿಗಿನಿಂಗಲ್ಲಿ ಇರಲಿಲ್ಲ, ಆಮೇಲೆಲ್ಲ ಸ್ಮೂತ್ ಲೈಫ್ ಆಯಿತು. ಮಧ್ಯದಲ್ಲಿ ಇನ್ನೊಂದು ಯಾವುದೋ ಘಟನೆ ಆಯಿತು, ಅಲ್ಲಿಂದ ಆಚೆ ಬಂದುಬಿಟ್ವಿ. ತಿರ್ಗಾ life has changed. So struggling ಅಂತಲೇ ಬಂದ್ಬಿಡ್ತು, cinema ತಾನಾಗೆ ಬಂದ್ಬಿಡ್ತು. So I didn't make any hard work for getting to cinema, but I did a very good cinema. ಒಳ್ಳೊಳ್ಳೆ ಸಿನಿಮಾಗಳು ನನ್ನ ಪಾಲಿಗೆ ತಾನಾಗೇ ಬಂದ್ಬಿಡ್ತು. ಕಾಡು ಆಗಿರ್ಬೋದು, ಚೋಮನ್ ದುಡಿ ಆಗಿರ್ಬೋದು, ತಬ್ಬಲಿಯು ನೀನಾದೆ ಮಗನೇ, ಒಂದಾನೊಂದು ಕಾಲದಲ್ಲಿ, ಆಮೇಲೆ ಇದು ಪ್ರಾಯ ಪ್ರಾಯ ಪ್ರಾಯ, ಆಮೇಲೆ ಬಂಗಾರದ ಜಿಂಕೆ, ಮುತ್ತೈದೆ ಭಾಗ್ಯ, ಸಂಕ್ರಾಂತಿ, ಆಮೇಲೆ ಇತ್ತೀಚೆಗೆ ಬಂದಂಥ ಕುರಿಗಳು ಸಾರ್ ಕುರಿಗಳು, ಕತ್ತೆಗಳು ಕತ್ತೆಗಳು ಸಾರ್ ಕತ್ತೆಗಳು, ಕೋತಿಗಳು ಸಾರ್ ಕೋತಿಗಳು, ಏನು ಈ ಥರದ್ದೆಲ್ಲ. ಆಮೇಲೆ ಒಂದು ನನ್ನ cinema ನನಗೆ ಪ್ರಜೆಗಳು ಪ್ರಭುಗಳು ಅಂತ ಮಾಡಿದೆ. ತುಂಬ ಅದ್ಭುತವಾದ ಒಂದು ರೋಲ್ ಅದು. ಅದು ನನಗೆ ಭಾಳ ಇಷ್ಟ ಆಯಿತು. ಅದನ್ನು 15 ತಮಿಳು ಸಿನಿಮಾದಲ್ಲಿ ಮಾಡಿದೆ, ಫುಲ್ ಹೀರೋ ರೋಲ್. ಅಲ್ಲೂ ಹೀರೋ ರೋಲ್ನ ಮಾಡಿದೆ. ಮಲಯಾಳಂ cinema ಮಾಡಿದೆ. ಈಗ ಮಲಯಾಳಂ cinema ಮಾಡ್ತಾಯಿದ್ದೀನಿ. ಈಗ presently I am doing 2 Malayalam movies. Telugu ಮಾಡಿದ್ದೀನಿ, ಹಿಂದಿ ಮಾಡಿದ್ದೀನಿ. ಎಲ್ಲದಕ್ಕಿಂತ ಯಾರೂ ಮಾಡೋಕ್ಕಾಗದೇ ಇರೋ ಒಂದು ಪಾತ್ರ ಅಂದರೆ ಅನ್ವೇಷಣೆ. ಡೆಡ್ ಬಾಡಿ ಇದು ಮಾಡಿದ್ದೆ, ಹೆಣದ ಪಾತ್ರ ಮಾಡಿದ್ದೆ. ಅದಕ್ಕೂ ಒಂದು ಒಳ್ಳೆಯ ರಿವ್ಯೂ ಬರೆದಿದ್ದರು, ಹೆಣದ ಪಾತ್ರದಲ್ಲಿ ಜೀವಂತ ಅಭಿನಯ ಅಂತ ಬರೆದಿದ್ದರು. So I think I am elated, great. ಅದಕ್ಕಿಂತ ಬೇರೆ ಏನು ಬೇಕು? So everything has come ಅನ್ನ. ಅದೇ ಕಾರಲ್ಲಿ ಬರ್ತಾ ಅಂದ್ಕೊಂಡೆ, ದೇವ್ರು ಇಷ್ಟೆಲ್ಲ ಕೊಟ್ಟಿದೆಯಲ್ಲ, ಕಾರಲ್ಲಿ ನಾನು ಜರ್ನಿ ಮಾಡ್ತಾಯಿದ್ದೀನಿ. ಒಂದು ಕಾಲದಲ್ಲಿ ಕಾಲ್ನಡಿಗೆನಲ್ಲಿ ಎಷ್ಟೋ ಕಡೆ ಸುತ್ತಾಡ್ಕೊಂಡು ಓಡಾಡ್ಕೊಂಡಿದ್ವಿ, ಏನೂ ಇಲ್ಲ. I think thanks, hats off to you all.